ಬನ್ನಿ ಕನ್ಯಾ ರಾಶಿಯವರ ಫಲಾನುಫಲ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಮೇಡಮ್, ಎಷ್ಟೊತ್ತು ಸಿಂಹ ರಾಶಿಯವರ ಫಲಾನುಫಲ ಹೇಗೆ ಅಂತ ಹೇಳಿದ್ರಿ, ಹಾಗೆ ಯುಗಾದಿಯಲ್ಲಿ ಕನ್ಯಾ ರಾಶಿಯವರ ಫಲಾನುಫಲ ಹೇಗಿದೆ ಅಂತ ತಿಳಿಸ್ಕೊಡಿ.
ಬನ್ನಿ ವೀಕ್ಷಕರೇ, ಕನ್ಯಾ ರಾಶಿಗೆ ಯುಗಾದಿಯ ಸಂವತ್ಸರದ ಫಲಗಳು ಏನೆಲ್ಲ ಫಲಗಳನ್ನ ಕೊಡ್ತಾ ಹೋಗುತ್ತೆ ನೋಡೋಣ. ನೋಡಿ, ಕನ್ಯಾ ರಾಶಿಯವರು ಆ ಒಂದು ವ್ಯಕ್ತಿಯಲ್ಲಿ ಪ್ರೀತಿಯ ಭಾವನೆ ಹೊಂದಿರುವಂತಹ ಒಂದು ರಾಶಿ. ಕನ್ಯಾ ರಾಶಿ ಅಂದ್ರೆ ಪ್ರೀತಿ ಹಂಚೋದ್ರಲ್ಲಿ ಎತ್ತಿದ ಕೈ. ನೋಡಿ, ಯಾರೆಲ್ಲ ಕನ್ಯಾ ರಾಶಿ ಇರ್ಬೋದು ನೋಡ್ತಾ ಬನ್ನಿ, ಅವ್ರ ಒಂದ್ ಕೈ ಪ್ರೀತಿಲಿ ಮೇಲ್ಗೈ ಆಗಿರ್ತಾರೆ. ಯಾಕೆಂದ್ರೆ ಪ್ರತಿ ಒಬ್ರಿಗೂ ಪ್ರೀತಿ ಹಂಚಿ ಹೋಗ್ತಾರೆ ಅಂತ ಅಂದ್ರೆ ಅದು ಕನ್ಯಾ ರಾಶಿ. ಆದ್ರೆ ನಿಮಗೆ ಬಹಳ ಮೋಸ ಆಗುವಂತ ರಾಶಿ ಕೂಡ ಅದೇನೆ. ಯಾಕೆಂದ್ರೆ ಹೆಚ್ಚು ಪ್ರೀತಿ ಎಲ್ಲಿ ಕೊಡ್ತೀರೋ ಅಲ್ಲಿ ಮೋಸ ಆಗೇ ಆಗುತ್ತಲ್ವಾ. ಸೊ ಅದೇ ತರ ಕನ್ಯಾ ರಾಶಿಯವರಿಗೆ ಏನಾಗ್ತಿದೆ ಅಂತ ಅಂದ್ರೆ ಪ್ರೀತಿಯನ್ನ ಹಂಚೋದ್ರಲ್ಲಿ ಅವ್ರು ಹಿಂದೆ ಮುಂದೆನೆ ನೋಡೋದಿಲ್ಲ. ಆದ್ರೆ ಎಲ್ಲೊಂದ್ ಕಡೆ ಮೋಸ ಮಾಡ್ತಿದಾರಪ್ಪ, ನನ್ನ ನಮ್ದವರೇ ಮೋಸ ಮಾಡ್ತಾರೆ. ಈಗ ಹೆಂಗೆ ಅಂತ ಅಂದ್ರೆ ಒಂದು ಬೋರ್ಡ್ ಹಾಕೊಂಡ್ಬಿಡಿ, ನಿಮ್ಗೆ ಪ್ರೀತಿ ಪುಸ್ತಕ ಸಿಗಲ್ಲ ಅಂತ ಹೇಳಿ. ಯಾಕೆಂದ್ರೆ ನಿಮ್ಮನ್ನ ಮೋಸ ಮಾಡೋದಕ್ಕೆ ಬರೋದ್ರಿಂದ ಆ ಒಂದು ಅವಕಾಶ ಯಾಕೆ ಕೊಡ್ತೀರಾ ನೀವು? ಅವಕಾಶ ಬೇಕಾಗಿಲ್ಲ ಅಲ್ಲ. ಸೊ ಹಂಗಾಗಿ ಕನ್ಯಾ ರಾಶಿಯವರು ಯಾವಾಗ್ಲೂ ಸ್ವಲ್ಪ ಈ ವರ್ಷ ಎಚ್ಚೆತ್ಕೋಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಶನಿ ಏಳನೇ ಮನೆಯಲ್ಲಿ ಇರೋದ್ರಿಂದ. ನೋಡಿ, ಆರನೇ ಮನೆ ಅಧಿಪತಿ, ಆರನೇ ಮನೆ ಅಧಿಪತಿಯಾದಂತಹ ಶನಿ ಏಳನೇ ಮನೆಗೆ ಹೋಗ್ತಾ ಇದ್ದಾನೆ, ಸಪ್ತಮ ಭಾವಕ್ಕೆ ಬರ್ತಾ ಇದ್ದಾನೆ. ಇಷ್ಟ ದಿವಸ ರೋಗ ಋಣ ಸ್ಥಾನಾಧಿಪತಿ ಏನಿತ್ತು, ಸ್ವಲ್ಪ ಎಲ್ಲೋ ಕಮಿಟ್ಮೆಂಟ್ಗಳು ಇತ್ತು ಈ ವರ್ಷ. ಎಲ್ಲೋ ಒಂದ್ ಕಡೆ ಮಕ್ಳು ಸ್ಕೂಲ್ ಫೀಸ್ ಇರ್ಬೋದು, ತನ್ನ ಕಮಿಟ್ಮೆಂಟ್ ಇರ್ಬೋದು, ತಾ ಮಾಡಿ ಸಾಲಗಳಿರ್ಬೋದು, ಯಾವ್ದೋ ಒಂದು ಹೊಸ ವೆಹಿಕಲ್ ಏನಾರ ಪರ್ಚೇಸ್ ಮಾಡ್ಬೇಕಪ್ಪ ಈ ವರ್ಷ, ಏನಾದ್ರು ನಾನು ಹೊಸ ತರದಿಗೆ ಏನಾದ್ರು ಒಂದು ಕೊಂಡ್ಕೊಂಡ್ ಬರ್ಬೇಕು ಅಂತ ಏನಾರು ಈ ವರ್ಷ ಅನ್ಕೊಂಡಿದ್ರೆ ಖಂಡಿತ ನಿಮ್ಮ ಯಜಮಾನರ ಕೈಯಿಂದ ಸಾಧ್ಯತೆ ಉಂಟು. ಯಾಕಂದ್ರೆ ಏಳನೇ ಮನೆಗೆ ಶನಿ ಬರೋದ್ರಿಂದ ನಿಮ್ಮಲ್ಲಿ ಯಾವ್ದಾದ್ರು ಒಂದು ಹೊಸ ಥಿಂಕ್ ಬಂದು ನಿಮ್ಗೆ ಸೇರ್ತಾ ಹೋಗುತ್ತೆ, ಒಳ್ಳೇದಾಗೆ ಆಗತ್ತೆ. ಆದ್ರೆ ಶನಿ ನೇರವಾಗಿ ಲಗ್ನವನ್ನ ನೋಡೋದ್ರಿಂದ ಎಲ್ಲೋ ಒಂದ್ ಕಡೆ ಸೋಂಬೇರ್ತನ ಬೀರ್ತೀರಾ, ಯಾಕೋ ಫಾಸ್ಟ್ ಆಗಿ ಕೆಲಸ ಮಾಡಕ್ಕಾಗ್ತಿಲ್ಲ. ಕನ್ಯಾ ರಾಶಿಯವರು ಫಾಸ್ಟ್ ಕೆಲಸ ಜಾಸ್ತಿ ಇರ್ತಾರೆ, ಹಿಂಗಿದೆ ಹಿಂಗೆ. ಅವ್ರಿಗೆ ಏನಿದೆ ಅಂತಂದ್ರೆ ಕನ್ಯಾ ರಾಶಿಯವರಿಗೆ ಆ ಟೈಮಿಗೆ ಏನ್ ಬೇಕೋ ಆ ಟೈಮ್ ಬಿ ಕರೆಕ್ಟಾಗಿ ಸಿಗ್ಬೇಕು. ಅದು ಊಟನೇ ಇರ್ಬೋದು, ಅಥವಾ ತನ್ನ ಅಂದ ಚಂದನೇ ಇರ್ಬೋದು, ತನ್ನ ವಸ್ತ್ರಗಳೇ ಇರ್ಬೋದು, ಅಥವಾ ತಾನು ಮಾಡುವಂತ ಕೆಲ್ಸಗಳಿರ್ಬೋದು. ಆ ಟೈಮ್ ಬಿ ಕರೆಕ್ಟಾಗಿ ಹೋಗ್ಬೇಕು ಅವ್ರಿಗೆ. ಅದು ಹೋಗಿಲ್ಲ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ತುಂಬಾ ಪ್ಯಾನಿಕ್ ಆಗಿ ಕುತ್ಕೊಂಡ್ಬಿಡ್ತಾರೆ. ಇದೇ ರೀತಿ ಶನಿ ಕೂಡ ಅವ್ರ ಲಗ್ನವನ್ನ ನೋಡೋದ್ರಿಂದ ಸ್ವಲ್ಪ ಎಲ್ಲೋ ನಿಮ್ಮನ್ನ ಮುಂದೋಗಕ್ ಬಿಡೋದಿಲ್ಲ. ಇದನ್ನ ಮೀರಿ ನೀವು ಕೆಲಸ ಮಾಡೋದ್ರಿಂದ ಕನ್ಯಾ ರಾಶಿಯವರಿಗೆ ಬಹಳಷ್ಟು ಒಳ್ಳೇದಾಗ್ತಾ ಹೋಗುತ್ತೆ. ಯಾಕೆಂದ್ರೆ ಆರನೇ ಮನೆ ರಾಹು ಬರೋದ್ರಿಂದ ನಿಮ್ಗೆ ಯಾರೆಲ್ಲ ಶತ್ರುಗಳಿದ್ರು ನೋಡಿ, ಇಷ್ಟು ದಿವಸ ಅನ್ಕೊಳ್ತಾ ಇದ್ರು ಏನೆಲ್ಲ ಮಾಡ್ಬೇಕು ಕನ್ಯಾ ರಾಶಿಯವರಿಗೆ, ಕನ್ಯಾ ರಾಶಿಯವರಿಗೆ ಏನೆಲ್ಲ ತೊಂದರೆಗಳನ್ನ ಕೊಟ್ಟಿದ್ರು ನೋಡಿ, ಈಗ ನೋಡಿ ನಿಮ್ಮ ಶತ್ರುನ ದಾಳಿ ಮಾಡುವಂತ ಸಮಯ ನಿಮಗೆ. ಯಾಕೆ ಅಂದ್ರೆ ಆರನೇ ಮನೆ ರಾಹು ಬಂದಾಗ ಶತ್ರುಗಳು ದಮನ ಹಾಕ್ತಾರೆ. ನೀವೇನೆಲ್ಲ ಅವ್ರ ಮೇಲೆ ಸಾಧಿಸ್ಬೇಕು ಅಂತ ಹೊರಟಿದ್ರೆ ಈ ವರ್ಷ ವಿಜಯ ಸಾಧಿಸ್ತೀರಾ. ನೋಡಿ, ಕನ್ಯಾ ರಾಶಿಯವ್ರನ್ನ ಸುಮ್ನೆ ಅನ್ಕೊಂಬಿಡಿ. ಕನ್ಯಾ ರಾಶಿಯವರು ಎಷ್ಟು ಪ್ರೀತಿ ಮಾಡ್ತಾರೋ ಅಷ್ಟೇ ದ್ವೇಷ ಕೂಡ ಮಾಡ್ತಾರೆ. ಹಾವಿನ ದ್ವೇಷ 12 ವರ್ಷ ಆದ್ರೆ ಕನ್ಯಾ ರಾಶಿಯ ದ್ವೇಷ 100 ವರ್ಷ. ಒಂದು ಸರಿ ಬೇಡ ಅದು ಅಂದ್ಬಿಟ್ರೆ ಆ ವಸ್ತು ಆಗ್ಲಿ ಆ ವ್ಯಕ್ತಿ ಆಗ್ಲಿ ಯಾವ್ದೇ ಆಗಿರ್ಲಿ, ಅದ್ ಬೇಡ ಅಂದ್ರೆ ಅದು ಚಿನ್ನನೇ ಆಗಿರ್ಲಿ ಬಂಗಾರನೇ ಆಗಿರ್ಲಿ ಏನೇ ಆಗ್ಲಿ ಮುಟ್ಟಲ್ಲ ಅವರು. ಬೇಡ ಅಂದ್ರೆ ಬೇಡ.
ಅದೇ ರೀತಿ ಕನ್ಯಾ ರಾಶಿಯವರಿಗೆ ಸ್ವಲ್ಪ ಸಾಂಸಾರಿಕವಾಗೂ ಸ್ವಲ್ಪ ನೋವುಗಳಾಗೋದುಂಟು. ಯಾಕೆ ಅಂತಂದ್ರೆ ಎಲ್ಲೋ ಗಂಡ ಬ್ಯಾಲೆನ್ಸಿಂಗ್ ಮಾಡೋದು ತಪ್ತಾನೆ, ನಿನ್ನನ್ನು ಬ್ಯಾಲೆನ್ಸ್ ಮಾಡೋದ, ಕುಟುಂಬದವ್ರು ಬ್ಯಾಲೆನ್ಸ್ ಮಾಡೋದ, ಈ ತರ ಬ್ಯಾಲೆನ್ಸಿಂಗ್ ಕ್ಯಾರೆಕ್ಟರ್ ಸ್ವಲ್ಪ ನಿಮ್ಗೆ ನೋವುಂಟು ಮಾಡ್ಬೋದು. ಎಲ್ಲೋ ಒಂದ್ ಕಡೆ ನೀವೇ ಸೋಲ್ತೀರಾ. ಯಾಕೆಂದ್ರೆ ನಿಮ್ ಮೊದಲೇ ಪ್ರೀತಿಯ ರಾಶಿ ಅಲ್ವಾ, ಪ್ರೀತಿಗೆ ಹೆಚ್ಚು ಬೆಲೆ ಕೊಡೋದ್ರಿಂದ ತುಂಬಾ ಸ್ಯಾಕ್ರಿಫೈಸ್ ಲೈಫ್ ರೀ ಕನ್ಯಾ ರಾಶಿಯವ್ರದ್ದು. ಯಾಕೆಂದ್ರೆ ಕನ್ಯಾ ರಾಶಿಯವ್ರು ಯಾವಾಗ್ಲೂ ನೋಡಿ ತ್ಯಾಗದ ಮನೋಭಾವನೆಯಲ್ಲೇ ಇರ್ತಾರೆ. ಯಾವತ್ತು ನಾನು ಏನನ್ನು ಕಳ್ಕೋಬಾರ್ದು, ಯಾವ್ದನ್ನು ನಾನು ನನ್ನಿಂದಾಗಿ ತೊಂದರೆ ಆಗ್ಬಾರ್ದು, ಬಿಟ್ಕೊಡುವಂತ ಗುಣಗಳು ಏನಾರ ಇದ್ರೆ ಅದು ಕನ್ಯಾ ರಾಶಿಯವರಿಗೆ. ನೋಡಿ, ಕನ್ಯಾ ರಾಶಿಯವ್ರು ಯಾರೆಲ್ಲ ಇರ್ತಾರೋ ಅದು ಅವ್ರ ಗುಣಗಳನ್ನ ನೀವು ಕೇಳ್ಕೊಂಡ್ರೆ ಅದು ನಿಜನೋ ಸತ್ಯನೋ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ಈ ವರ್ಷ 10ನೇ ಮನೆ ಗುರು ಇರೋದ್ರಿಂದ ಸ್ವಲ್ಪ ಉದ್ಯೋಗದಲ್ಲಿ ನೀವು ಸಾಧನೆ ಮಾಡುವಂಥದ್ದು, ಅಥವಾ ಹೊಸ ಹೊಸ ಉದ್ಯೋಗಗಳನ್ನ ಹುಡುಕುವಂಥದ್ದು, ಪ್ರಮೋಷನ್ ಸಿಗುವಂಥದ್ದು, ಅದು ಯಾರೆಲ್ಲ ಮಾಸ್ಟರ್ಸ್ ಡಿಗ್ರಿಗಳನ್ನ ಮಾಡ್ತಾ ಇದೀರಾ ಅವರೆಲ್ಲ ಪಾಸ್ ಆಗುವಂಥದ್ದು, ಪ್ರೊಫೆಷನಲ್ ಅಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದೀರಿ ಅವರೆಲ್ಲ ಸ್ವಲ್ಪ ಇಂಕ್ರಿಮೆಂಟ್ ಆಗುವಂಥದ್ದು, ಎಲ್ಲ ಒಂದ್ ಕಡೆ ಬೋನಸ್ ಆಗುವಂಥದ್ದು, ಹೊಸ ಹೊಸ ಕೆಲಸಗಳನ್ನ ಹುಡುಕಿ ತೆಗೆಯೋದ್ರಲ್ಲಿ ಕನ್ಯಾ ರಾಶಿಯವರು ಈ ಸರಿ ಗುರು 10ನೇ ಮನೆಗೆ ಬರೋದ್ರಿಂದ ತುಂಬಾ ಪಾಸಿಟಿವಿಟಿನ ನೋಡ್ತಾ ಹೋಗ್ತಾರೆ. ಆದ್ರೆ 12ನೇ ಮನೆಗೆ ಕೇತು ಬರೋದ್ರಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ಮೋಕ್ಷದ ಕಡೆ, ಅಂದ್ರೆ ದೇವಸ್ಥಾನಗಳಿಗೆ ಹೋಗುವಂಥದ್ದು, ಧಾರ್ಮಿಕ ಕ್ಷೇತ್ರಗಳನ್ನ ದರ್ಶನ ಮಾಡುವಂಥದ್ದು, ಅಲ್ಲಿ ಎಲ್ಲೋ ಒಂದ್ ಕಡೆ ರೀಲ್ಸ್ ನ ಮಾಡುವಂಥದ್ದು ಕನ್ಯಾ ರಾಶಿಯವರು ಈ ತರ ಎಲ್ಲ ಮಾಡ್ತಾ ಹೋಗ್ತಾರೆ. ಯಾಕಂದ್ರೆ ಕನ್ಯಾ ರಾಶಿಗೆ 12ನೇ ಮನೆ ಕೇತುರಿಂದ, ಮೋಕ್ಷದ ಸ್ಥಾನದಲ್ಲಿ ಕೇತುರಿಂದ ವ್ಯಯನೂ ಕೂಡ ಅಂದ್ರೆ ಹಣನೂ ಕೂಡ ಅಷ್ಟೇ ಖರ್ಚಾಗುತ್ತೆ. 10 ರೂಪಾಯಿ ನೋಡಿ ಸಂಪಾದನೆ ಮಾಡ್ತೀರಾ ಅಂತ ಅಂದ್ರೆ 8 ರೂಪಾಯಿ ಖರ್ಚು ಮಾಡಬೇಡಿ. ಯಾಕಂದ್ರೆ ಮುಂದೆ ಗೊತ್ತೋ ಗೊತ್ತಿಲ್ಲದಾಗ ಹಣ ಹೊಟ್ಟೋಗುತ್ತೆ. ಅದಕ್ಕೆ ಬೇಡ ಬೇಡ ತಿನ್ಸ್ಗಳನ್ನ ತಗೊಳ್ಳೋದು, ಮನೇಲಿ ಎಷ್ಟೇ ಬಟ್ಟೆಗಳಿದ್ರು ಅದನ್ನ ಕೊಂಡ್ಕೊಳ್ಳೋ ಅಂಥದ್ದು, ಅಥವಾ ಮಕ್ಳಿಗಿದ್ರು ಅದಕ್ಕೆ ಹೆಚ್ಚು ಕೊಡುವಂಥದ್ದು, ಅದಕ್ಕೆ ಎಲ್ಲೋ ಒಂದ್ ಕಡೆ ಅನ್ನೆಸೆಸರಿ ಅಮೌಂಟ್ ಇದೆಯಲ್ಲ ಕಡಿವಾಣ ಹಾಕೋದು, ಅದಕ್ಕೆ ಕಡಿವಾಣ ಹಾಕ್ತಾ ಬಂದ್ರೆ ಖಂಡಿತ ಈ ವರ್ಷ ತುಂಬಾ ಶುಭ ಫಲಗಳನ್ನೇ ನೋಡ್ತಾ ಹೋಗ್ತೀರಿ. ಅದ್ರ ಜೊತೆಗೆ ನಿಮಗೆ ಶನಿ ನೇರ 12ನೇ ಮನೆ ಕೇತು ಇದ್ದು ಶನಿ ನೇರವಾಗಿ ನಿಮ್ಮ ಲಗ್ನವನ್ನ ನೋಡೋದ್ರಿಂದ, 7ನೇ ಮನೆ ಶನಿ ಬರೋದ್ರಿಂದ ಆಂಜನೇಯನ ಹೆಚ್ಚು ಆರಾಧನೆ ಮಾಡ್ತಾ ಬನ್ನಿ. ಪ್ರತಿದಿನ ಹನುಮಾನ್ ಚಾಲೀಸ ಹೇಳ್ಕೊಳ್ಳುವಂಥದ್ದು, ರಾಮ ಸ್ತೋತ್ರವನ್ನ ಬರೆಯುವಂಥದ್ದು, ರಾಮನ ದೇವಸ್ಥಾನಗಳನ್ನ ದರ್ಶನ ಮಾಡುವಂಥದ್ದನ್ನ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ.
ನೋಡಿದ್ರಲ್ಲ ವೀಕ್ಷಕರೇ, ಕನ್ಯಾ ರಾಶಿಯವರ ಯುಗಾದಿ ವರ್ಷ ಭವಿಷ್ಯ ಫಲಾನುಫಲ ಹೇಗಿತ್ತು ಅಂತ. ಹಾಗೆ ಮುಂದಿನ ರಾಶಿ ತುಲಾ ರಾಶಿ. ಬನ್ನಿ ಹಾಗಿದ್ರೆ ತುಲಾ ರಾಶಿಯವರ ಫಲಾನುಫಲ ಹೇಗಿದೆ ಅಂತ ತಿಳ್ಕೊಳ್ಳೋಣ.